Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ನಾನು ಮಂಡೇ ಮಂಡೇ ಈವ್ನಿಂಗ್ ಸಾಯಂಕಾಲ ಸಾಯಂಕಾಲದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನನ್ನ ಒಂದು subscriber ಕೇಳಿದಂಥ ಒಂದು recipe ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋಂಥದ್ದು. ಅದು ಬಂದು ಯಾವ recipe ಅಂತಂದರೆ, ಅದು ಬಂದು ಕೇಸರಿ ಭಾತು ಅಂತೇಳಿ, ಓಕೆನಾ? ಕೇಸರಿ ಭಾತ್ನ ನಾನು ನಿಮ್ಮ ಜೊತೆ ಫಸ್ಟ್ ಟೈಮು ಶೇರ್ ಮಾಡ್ಕೊತಾ ಇರೋಂಥದ್ದು ಹೇಗೆ ಮಾಡ್ತೀನಿ ಅಂತ. ಬಟ್ ಲೈಫಲ್ಲಿ ಫಸ್ ಸುಮಾರು ಸಲ ನಾನು ಕೂಡ ಮಾಡಿದ್ದೀನಿ, ಬಟ್ ಅದು ಶೇರ್ ಮಾಡ್ಕೊಂತಾರೆ ಇದೇ ಫಸ್ಟ್ ಟೈಮ್ ಅಂತಲೇ ಅನಿಸುತ್ತೆ. ಇಲ್ಲ ಅಂತಂದ್ರೂ ಕೂಡ ಮೋಸ್ಟ್ಲಿ I think ಗೊತ್ತಿಲ್ಲ, ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡಿದ್ದೀನಿ ಏನೋ ಗೊತ್ತಿಲ್ಲ. ಬಟ್ ರೆಸಿಪಿಯಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋಂಥದ್ದಿದೆ. ಒಟ್ ಬಟ್ ಏನಾದರೂ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅದು ದೇವರಿಗೆ ಎಡೆ ಹಾಕ್ಲಿಕ್ಕೋಸ್ಕರ ಮಾಡಿದ್ದೀನಿ, ನಾನು ಮರ್ತೋಗಿದ್ದೀನಿ ನಾನು. ಬಟ್ ಅದರ recipe ಅಂತೇಳಿ ಮಾಡಿರೋಂಥದ್ದು ನಾನು ನಿಮ್ಮ ಜೊತೆ ಇಂಟ್ರೆಸ್ಟ್ ಕೊಟ್ಟು ಮಾಡಿ ನಿಮಗೋಸ್ಕರನೇ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಸ್ವಲ್ಪ ಬಜೆಟು ಹೋದರೂ ಹೋಗಲಿ ಅಥವಾ ತುಂಬಾ ಚೆನ್ನಾಗಿ ಮಾಡಬೇಕು ಅಂತ ಮನಸ್ಸಿಟ್ಟು ಮಾಡ್ತಿರೋಂಥ ಒಂದು recipe ಇದು ಫಸ್ಟ್ ಟೈಮ್ ಅಂತ ಹೇಳ್ಬೋದು ಕೇಸರಿ ಭಾತು, ಓಕೆನಾ? ಸುಮಾರು recipe ಮಾಡಿದ್ದೀನಿ, ನಾನು recipe ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಆದರೆ ಕೇಸರಿ ಭಾತ್ ಮಾಡ್ತಿರೋಂಥದ್ದು ತುಂಬ ಇಂಟ್ರೆಸ್ಟ್ ಕೊಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ತುಂಬ ಚೆನ್ನಾಗಿ ಅಂತೇಳಿ ಮಾಡ್ತಿರೋದು ಇದೇ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇವತ್ತು ನಾನು ಕೇಸರಿ ಭಾತ್ನ ಕೇಸರಿ ಹೇಗೆ ಮಾಡ್ತೀನಿ ಏನು ಎತ್ತ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ನೋಡೋಣ ಯಾವ ರೀತಿ ನಾನು ಕೇಸರಿ ಭಾತ್ ಮಾಡ್ತೀನಿ, ಹೇಗೆ ಮಾಡ್ತೀನಿ, ಏನು ಎತ್ತ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಹೋಗುವ. ಕುಕ್ಕು, ನಾನು ಏನು ತಂದೆ ನಿಂಗೆ ಹೇಳು?
ಗೊತ್ತಿಲ್ಲ, ಚಾಕ್ಲೇಟ್ ತಗೊಂಬಂದಿದ್ದೆ ಡೈರಿ ಮಿಲ್ಕು.
ಗೊತ್ತಿಲ್ಲ ಹೇಗೆ ಬಂದೆ.
ಗೆ ಏನೋ ಕ್ಲೂ ಕೊಡು.
ಏಯ್, ಕ್ಲೂ ಕೊಟ್ಬಿಟ್ರೆ ಹೇಳ್ಬಿಡ್ತಾರೆ ಫ್ರೆಂಡ್ಸ್, ಇವಳು ಫ್ರ್ಯಾಂಕ್ ಮಾಡೋದಕ್ಕಾಗಲ್ಲ.
ಆ ಕ್ಲೂ ಕೊಡ್ದಂಗೆ ಹೆಂಗೆ ಹೇಳೋಕ್ಕಾಗುತ್ತೆ ಗಾಯ್ಸ್?
ಹಂಗೆ ಹೇಳು, ನಾನು ನಿಂಗೆ ನಿನಗೆ ಏನು ಇಷ್ಟ ಅನ್ನೋದನ್ನ ನಾನು ತಂದಿದ್ದೀನಲ್ವ, ಅರ್ಥ ಮಾಡಿಕೊಂಡು. ಅವಳಿಗೆ ತುಂಬ ಇಷ್ಟ ತಂದಿದ್ದೀನಿ.
ಮಾವಿನಕಾಯಿ.
ಎರಡಾಯಿತು ಆಗಲೇ, ಒಂದು ಡೈರಿ ಮಿಲ್ಕ್ ಹೇಳಿದ್ಲು, ಇವಾಗ ಮಾವಿನಕಾಯಿ ಹೇಳಿದ್ಲು, ಇನ್ನೊಂದು ಚಾನ್ಸ್ ಐತೆ, ಬೇಗ ಹೇಳಿಲ್ಲ ಸೋತ್ಲು ಅಂತ.
ಖಾರನ ಸ್ವೀಟಾ?
ಅದು ಹೇಳಿದ್ರೆ ಹೇಳ್ತಾಳೆ ಫ್ರೆಂಡ್ಸ್.
ಏ ಹೆಂಗೆ ಅದರ ಹೇಳ್ಬೇಕು.
ಇನ್ನೊಂದು ಹೇಳು.
ಸ್ವೀಟಾ ಖಾರನ?
ಹೇಳಲ್ಲ. ನಮ್ಮ ಮನೆ ಏನೋ ಹೇಳ್ದೆ, ಅವ್ನು ಹೇಳೇ ಬಿಟ್ಲು ಪಟ್ಟ ನನಗೆ. ಹೇಳು
ಕ್ಲೂ ಕೊಟ್ರೆ ಹೇಳ್ಬೋದು.
ಹೇಳು ಬೇಗ.
ಕ್ಲೂ
ಕ್ಲೂ ಕೊಡಲ್ಲ,
ಹ್ಞೂ ಅದು ಹೆಂಗೆ ಹೇಳಿ?
ಹಾಗೆ
ಕ್ಲೂ ಕೊಟ್ಟು ನಾನು ಸೋತ್ರೆ ಅದು ಸೋತಂಗೆ ಆಗ್ತಾ. ಕ್ಲೂನ ಕೊಡ್ದಂಗೆ ನಾನು ಸೋತ್ರೆ ಅದೇನು ಲೆಕ್ಕ?
ಇವಾಗ ಹೇಳು, ಐದು ಏಳು ಸಾವಿರ ಹೇಳು, ಟೈಮ್ ಆಗುತ್ತೆ.
ಕ್ಲೂ ಕೊಟ್ಟರೆ ಹೇಳ್ತೀನಿ.
ಕ್ಲೂ ಎಲ್ಲ ಕೊಡೋಕ್ಕಾಗಲ್ಲ. ಏನು friends? One two three four five.
clue ಕೊಟ್ಟರೆ ಹೇಳ್ತೀನಿ.
ಹೇಳಿ ಹೇಗದ ಫ್ರೆಂಡ್ಸ್?
ಹೇಳು, ಕ್ಲೂ ಕೊಡು.
ಕ್ಲೂ ಕೊಟ್ಟರೆ ಬಿಡ್ತಾರೆ. ಹೇಳಲ್ಲ ಲಾಸ್ಟಿಗೆ. ಹಾಂ ರೀ, ಲಾಸ್ಟ್ ಲಾಸ್ಟ್ ನೆಕ್ಸ್ಟ್ ಹೇಳ್ತಿ ಕಡೆ ರೀ, ಅದು ಹೇಳಲ್ಲ.
ಆ? ಅದು ಸ್ವೀಟ ಖಾರನ ಹೇಳು. ರೀ ಚುರುಮುರಿ, ಪಾನಿಪುರಿ.
ಹ್ಞೂ ಹಾಂ ನೋಡಿ ಫ್ರೆಂಡ್ಸ್, ನೋಡ್ದ ಹಿಂಗೆ ಹೇಳ್ತಾಳೆ, ಅದಕ್ಕೆ ಹೇಳಲ್ಲ ಅಂದಿದ್ದು. ನೋಡಿ ಫ್ರೆಂಡ್ಸ್, ಅವಳಿಗೆ ಕುಕ್ಕುಗೆ ಇಷ್ಟ ಅಂತ ತಂದೆ.
ನೆನ್ನೆಲ್ಲ ಬೈದಿದ್ದೆಲ್ಲ, ಅದಕ್ಕೆ ಪಾನಿಪುರಿ ಕೊಟ್ಟು ಪಾಲಿಶ್ ಮಾಡ್ತಾ ಇದ್ದೀನಿ.
ಹ್ಮ್.
ಇದರಲ್ಲಿದೆ ತೆಗಿ. ಕರೆಂಟ್ ಬಿಲ್ ಕಟ್ಟಕ್ಕೆ ಹೋಗಿದ್ದೆ ಫ್ರೆಂಡ್ಸ್. ಕೊಡಿ. ಇದು ಬಂದು ಮೂರು ದಿನದ ಒಂದು ವ್ಲಾಗ್ ಆಗಿರುತ್ತೆ. ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸು ಸೊ ಸ್ವಲ್ಪ ಸೊ ಸ್ವಲ್ಪ ತಗೊಂಡಿರೋದನ್ನು ಆ್ಯಡ್ ಮಾಡಿದ್ದೀನಿ. ನಮ್ಮ ಕೂಕು ಮುಂಚ್ಕೊಂಡಿದ್ಲಲ್ವಾ, ಹಾಗಾಗಿ ಅವಳಿಗೆ ಸ್ವಲ್ಪ ಖುಷಿ ಆಗಲಿ ಅಂತೇಳಿ ನಾನು ಹೊರಗಡೆ ಹೋಗಿದ್ದೆ. ಸ್ವಲ್ಪ ಕರೆಂಟ್ ಬಿಲ್ ಕಟ್ಟೋದಿತ್ತು, ಹಾಗೆ ಎ ಬಿ ಸಿ ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿಯೋದಕ್ಕೆ ಸ್ವಲ್ಪ ಕ್ಯಾರೆಟ್ ಇರಲಿಲ್ಲ, ಸಮಥಿಂಗ್ ಮನೆಯಲ್ಲಿ ಸ್ವಲ್ಪ ಚಾಪೆ ಬೇಕಾಗಿತ್ತು. ಚಾಪೆ ಏನಕ್ಕೆ ಬೇಕಾಗಿತ್ತು, ಚಾಪೆ ಒಂದು ಎಕ್ಸ್ಟ್ರಾ ಇದ್ದು ಇನ್ನೊಂದು ಚಾಪೆ ತೊಗೊಂಬಂದೆ. ಅದನ್ನು ಅಪ್ಕಮಿಂಗ್ ಡೇಸಲ್ಲಿ ನಾನು ಶೇರ್ ಮಾಡ್ತೀನಿ. ಒಂದು ರೆಸಿಪಿಗೋಸ್ಕರನೇ ಬೇಕಾಗಿತ್ತು ಆ ಒಂದು ಚಾಪೆ, ಅದಕ್ಕೋಸ್ಕರ ಹೊರಗಡೆ ಹೋಗಿದ್ದೆ. ಹಾಗೆ ಆನ್ the way ನಾನು ಬರುವಾಗ ಹಾಗೆ ನಮ್ಮ ಕೂಕುಗೆ ಏನಂತಂದರೆ ಪಾನಿಪುರಿ ಅಂದರೆ ತುಂಬ ಇಷ್ಟಪಡ್ತಾಳೆ. ಹಂಗಾಗಿ ಆ ಪಾನಿಪುರಿನ ತೊಗೊಂಡು ಬಂದೆ ಎರಡು ಪ್ಲೇಟು. ಕೂಕು ಕರೆಂಟ್ ಇಲ್ಲ,
ನೋ,
ಪಾನಿಪುರಿ ತಿನ್ನೋ ಅಂದರೆ ಕೂದಿದ್ದಾಳೆ ನೋಡಿ ಫ್ರೆಂಡ್ಸ್. ಇನ್ನ ಕತೆ ಹೇಳ್ಕೊಂಡು
ತಿಂತೀನಿ ಇವಾಗ ಹೋಗಿ.
ಯಾವಾಗ ಏನಾದ್ರು ತಿನ್ನೋದು ಅಂದರೆ ನನಗೂ ಅಯ್ಯೋ ಅನ್ಸ್ತಾಳೆ, ಅವಳು ತಿನ್ನೋಲ್ಲ ಫ್ರೆಂಡ್ಸ್, ನಂಗೆ ಬೇಜಾರ ಆಗಿಸ್ತಾಳೆ ಫ್ರೆಂಡ್ಸ್. ಕೋತಿ ಮರಿ ಅದು ನಾಯಿ ಮರಿ ಫ್ರೆಂಡ್ಸ್, ಸರಿಲ್ಲ ಮರಿ. ಹೋಗೋ ಮರಿ, ಕೈಕಾಲು ತಗೊಂಡು ಮುಖ ತೊಳ್ಕೊಂಡು ತಿನ್ನೋದಂತೆ ಪಾನಿಪುರಿನ.
ನೀನು ಹೇಳ್ದಲ್ಲ ಈಗ.
ಅವಳು ಹೇಳಿದ ಆಗಲೇ, ಹೋಗೋ ತಗೊಂಡದೆ ಕೈಕಾಲು ತೊಳ್ಕೋಬೇಕು, ತಿನ್ನೋದನ್ನ ಯಾರಾದರೂ ಕಾಯಿಸ್ತಾರ. ನನಗೆ ಸ್ವಲ್ಪ ಸಿಟ್ಟು ಜಾಸ್ತಿ ಬರುತ್ತೆ. ಆ ಒಂದು ಸಿಟ್ಟು ಬಂತು ಅಂತಂದರೆ ಕಂಟ್ರೋಲ್ದಂಗೆ ಬೈದಿರ್ತೀನಿ, ಇಲ್ಲ ಮೀರ್ತು ಅಂದರೆ ಒಂದೇಟು ಎರಡೇಟು ಹೊಡೆದು ಹೊಡೆದಿರ್ತೀನಿ. ಹಾಗಾಗಿ ನಮ್ಮ ಕೂಕು ಪಾಪ ಬೇಜಾರು ಮಾಡ್ಕೊಂಡು ಸುಮ್ಮನೆ ಆಗ್ಬಿಡ್ತಾಳೆ. ಆವಾಗ ನಾನು ಏನು ಮಾಡೋದು, ಅವಳನ್ನ ಸಮಾಧಾನ ಮಾಡೋದಕ್ಕೋಸ್ಕರ ಏನಾದರೂ ಸ್ನ್ಯಾಕ್ಸ್ ತಂದ್ಕೊಡೋದು ಅಥವಾ ಪಾನಿಪುರಿ ತಂದ್ಕೊಡೋದು ಏನೋ, ಅಥವಾ ಹೊರಗಡೆಯಿಂದ ಅಥವಾ ಚಿಕನ್ ತಂದ್ಕೊಟ್ಟು ಏನಾದರೂ ಬಿರಿಯಾನಿನೋ ಅಥವಾ ಚಿಕನೋ ಏನಾದರೂ ಮಾಡೋದು ಮಾಡೋದು ಈ ಥರ.
ಫ್ರೆಂಡ್ಸ್, ಇವಾಗ
subscriber ಕೇಸರಿ ಭಾತ್ ಮಾಡಿ ಅಂತ ಹೇಳಿದ್ರಲ್ವ, ಕೇಳಿದ್ರಲ್ವ, ಅವರಿಗೋಸ್ಕರ ಸಬ್ಸ್ಕ್ರೈಬರಿಗೋಸ್ಕರ ಕೇಸರಿ ಭಾತ್ ಮಾಡ್ತಾ ಇರೋಂಥದ್ದು. ಚಿರೋಟಿ ರವೆ ತೊಗೊಂಡಿದ್ದೀನಿ, ಸಕ್ಕರೆ ತೊಗೊಂಡಿದ್ದೀನಿ, ದ್ರಾಕ್ಷಿ ಗೋಡಂಬಿ ತೊಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡ್ತೀನಿ ನೋಡುವ. ಫ್ರೆಂಡ್ಸ್, ಇಲ್ಲಿ ನಾನು ಇಷ್ಟು ಐಟಮ್ಸನ್ನು ತೊಗೊಂಡು ಜೋಡಿಸಿ ಇಟ್ಟಿದ್ದೀನಿ. ಇವಾಗ ಸ್ಟವ್ ಹಚ್ಚಿ ಒಂದು ಪ್ಯಾನ್ ಇಟ್ಟು ಮೂರು ಸ್ಪೂನು ನಾನು ತುಪ್ಪನ ಹಾಕ್ಕೊಂಡಿರೋಂಥದ್ದು. ಇದಕ್ಕೆ ಮೂರು ಸ್ಪೂನು ಆಯಿಲ್ನ ಹಾಕ್ಕೊಂಡು ಅದನ್ನು ಕರಗಿಸಿ ಮಿಕ್ಸ್ ಮಾಡಿ ಮೂರು ಸ್ಪೂನ್ ಮತ್ತು ಅಥವಾ ಅರ್ಧ ಈ ಒಂದು ಆಯಿಲು ಮತ್ತು ತುಪ್ಪ ಏನಿದೆ ಅಲ್ವಾ, ಇದರಲ್ಲಿ ಕರೆಕ್ಟಾಗಿ ಅರ್ಧ ನಾನು ಸಪ್ರೇಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇದು ಒಂದು ಪ್ರೊಸೀಜರ್ ನೋಡಿಕೊಂಡೆ ನಾನು ಮಾಡ್ತಿರೋಂಥದ್ದು. ಹೇಗೆ ಬರುತ್ತೆ ನೋಡೋಣ ಅಂತೇಳಿ. ಬಟ್ ಇಲ್ಲಿ ನೀವೇ ನೋಡ್ತಾ ಹೋಗಿ ಗೊತ್ತಾಗುತ್ತೆ ಹೇಗೆ ಬಂತು ಏನು ಅಂತ. ಕಮೆಂಟಲ್ಲಿ ತಿಳಿಸಿ ನಿಮ್ಗೆ ಹೇಗೆ ಅನಿಸ್ತು ಈ ಒಂದು ಕೇಸರಿ ಭಾತ್ recipe ಅಂತೇಳಿ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಆಯಿಲ್ನ ಅಥವಾ ತುಪ್ಪ ಎರಡೂ ಮಿಕ್ಸ್ ಆಗಿರೋಂಥದ್ದು ನಾನು ಸಪ್ರೇಟ್ ಮಾಡಿದ ನಂತರ ನಾನು ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡ್ಕೊಂಡ ನಂತರ ಒಂದು ಬೌಲು, ಒಂದು ಚಿಕ್ಕ ಬೌಲಲ್ಲಿ ನಾನು ಚಿರೋಟಿ ರವೆನ ತೊಗೊಂಡಿರೋಂಥದ್ದು. ಈ ಚಿರೋಟಿ ರವೆನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೆಂಪು ಬ್ರೌನಿಷ್ ಬರೋವರೆಗೂ ಹತ್ತತ್ರ ನಾನು ಫ್ರೈ ಮಾಡ್ಕೊಂಡಿರೋಂಥದ್ದು ಈ ಒಂದು ತುಪ್ಪ ಮತ್ತು ಆಯಿಲು ಮಿಕ್ಸ್ ಒಳಗಡೆ. ಈಗ ನಾನು ಸಕ್ಕರೆನ ಆ್ಯಡ್ ಮಾಡಿದ್ದೀನಿ. ಎಷ್ಟು ನಾನು ಕ್ವಾಂಟಿಟಿ ರವೆ ತೊಗೊಂಡಿದ್ದೆ ಅಷ್ಟೇ ನಾನು ಒಂದು ಬೌಲು ಸಕ್ಕರೆ ತೊಗೊಂಡಿರೋಂಥದ್ದು. ಆ ರಸ ಸಕ್ಕರೆನೂ ಕೂಡ ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಸಾಧ್ಯವಾದಷ್ಟು ಅದರಲ್ಲಿ ಅದು ಕರಗಲಿ ಅಂತೇಳಿ. ಅದು ಈ ಕಲರ್ಗೆ ತಿರುಗಿದ ನಂತರ ಇಲ್ಲಿ ಅದೇ ಒಂದು ಬೌಲಲ್ಲಿ ನಾನು ಕರೆಕ್ಟಾಗಿ ಎರಡೂವರೆ ಲೋಟ ನಾನು ಏನು ನಾನು ರವೆ ತೊಗೊಂಡಿದ್ದೆ ಅಲ್ವಾ, ಅದೇ ಒಂದು ಅಳತೆಯಲ್ಲಿ ಎರಡೂವರೆ ಲೋಟ ನೀರು ಬಿಸಿಗೆ ಇಟ್ಕೊಂಡಿದ್ದೆ. ಆ ಒಂದು ನೀರನ್ನ ನಾನು ಇವಾಗ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಚಿಟಿಕೆಯಷ್ಟು ಯೆಲ್ಲೋ ಪೌಡರ್ ಹಾಕಿದ್ದೀನಿ. ಹಾಗೆ ಇದು ಒಂದು ಪೈನಾಪಲ್, ಇದು ಪೈನಾಪಲ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಡಬೇಕು ಅಂತಂದರೆ ಅದು ಆಯಿಲು, ನೀರು, ರವೆ ಎಲ್ಲನೂ ಕೂಡ ಹೊಂದ್ಕೋಬೇಕು. ಹೊಂದ್ಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈ ಒಂದು ಆಯಿಲ್ ಏನು ಸಪ್ರೇಟ್ ಮಾಡಿದ್ದೆ ಅಲ್ವಾ, ತುಪ್ಪನೂ ಮತ್ತು ಆಯಿಲು, ಇದನ್ನು ನಾನು ಸ್ವ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಚೆನ್ನಾಗಿ ಬಿಸಿ ಅಂದರೆ ಸ್ಟವ್ ಉರಿತಾ ಇರುವಾಗಲೇ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಈ ರೀತಿ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ. ಕೇಸರಿ ಭಾತ್ ಮಾತ್ರ ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ನು ಕೂಡ ಹಾಕಿದ್ದೀನಿ. ಒಂದು ಏಲಕ್ಕಿ ಪೌಡರ್ನ ಸಣ್ಣದಾಗಿ ಪುಡಿ ಮಾಡಿ ಹಾಕಿರೋಂಥದ್ದು. ಮಿಕ್ಕಿದಂಥ ಏನು ಗೀ ಹಾಗೆ ಮತ್ತು ಆಯಿಲ್ ಏನಿತ್ತಲ್ವ ಅದಷ್ಟನ್ನು ಕೂಡ ಹಾಕಿ ಈ ರೀತಿ ಪರ್ಫೆಕ್ಟಾಗಿ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ನಿಮಗೆ ಇನ್ನೂ ಬೇಕು ಅಂತಂದರೆ ಆಯಿಲು ಹಾಗೆ ತುಪ್ಪನ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು, ಇನ್ನೂ ಸ್ಮೂತಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ರೆಡಿಯಾಗಿತ್ತು. ಯೆಲ್ಲೋ ಕ ಕಲರ್ನ ನಾನು ಆ್ಯಡ್ ಮಾಡಿ ಮಾಡಿರೋಂಥದ್ದು. ಇಲ್ಲಿ ಕೇಸರಿ ಏನೂ ಇರಲಿಲ್ಲ, ಕಲರ್ ಪೌಡರ್ ನಾನು ಆ್ಯಕ್ಚುಲಿ ಹೇಳಬೇಕಂದ್ರೆ ಯೂಸೇ ಮಾಡಿಲ್ಲ. ನೆಕ್ಸ್ಟು ನಾನು ತೊಗೊಂಡು ಬಂದು ಇಟ್ಕೊಂಡು ಟ್ರೈ ಮಾಡಿ ಇನ್ನೊಮ್ಮೆ ಟ್ರೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ರೀತಿ ಕೇಸರಿ ಭಾತ್ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತೇಳಿ. ಹಾಗೆ ಇವತ್ತು ರೆಸಿಪಿ ಇವತ್ತೇ ನಾನು ಮಾಡಿ ಇವತ್ತೇ ನಾನು ಅಪ್ಲೋಡ್ ಮಾಡ್ತಿರೋಂಥದ್ದು, ಅವ್ರಿಗೋಸ್ಕರ ನಾನು ಮಾಡಿರೋದು, ತುಂಬ ದಿನ ಕಾಯಿಸೋದು ಬೇಡ ಅಂತೇಳಿ.
ಇದು ಕೂಕು ಟೇಸ್ಟ್ ಮಾಡಿ ನನ್ನ
ನನ್ನ subscriber ಪರವಾಗಿ ನಾನು ಮಾಡಿರೋದು. ಕುಕ್ಕು ಟೇಸ್ಟ್ ಮಾಡಿ ಹೇಳ್ತಾಳೆ, ಹಾಗೆ ನಾನು ಕೂಡ ಟೇಸ್ಟ್ ಮಾಡಿ ಹೇಳ್ತೀನಿ. ಕುಕ್ಕು ಹೇಗಿದೆ ಹೇಳು, ಟೇಸ್ಟ್ ಮಾಡಿ.
ಟೇಸ್ಟ್ ಮಾಡುವ ಗಾಯ್ಸ್.
ಟೇಸ್ಟ್ ಮಾಡಿ ಹೇಳು.
ಹ್ಞೂ ಸೂಪರ್ ಚೆನ್ನಾಗಿದೆ.
ಹ್ಞೂ
ಸಕ್ಕರೆ ಎಲ್ಲ ಚೆನ್ನಾಗಿದೆ, ಕರೆಕ್ಟಾಗಿದೆ, ಸ್ವೀಟ್ ಕರೆಕ್ಟಾಗೈತೆ, ಪೈನಾಪಲಿಂದು ಫ್ಲೇವರ್ ಸಿಗ್ತಾ ಇದೆ, ಚೆನ್ನಾಗಿದೆ.
ಚೆನ್ನಾಯ್ತಾ? ಹ್ಞೂ ಹ್ಞೂ ಚೆನ್ನಾಯ್ತಾ? ಓಕೆ, ತಿನ್ನು.
ನೀನು ಟೇಸ್ಟ್ ಮಾಡಿ,
ಹ್ಞೂ
ಚೆನ್ನಾಗಿಲ್ಲ, ಸೂಪರ್.
ಓಕೆ ರಶು, ನಿಮಗೋಸ್ಕರ ಮಾಡಿದಂಥದ್ದು. ನೀವು ಕೇಳಿದ್ರಿ ಅಂತ ಮಾಡ್ತಾ ಮಾಡಿದ್ದೀನಿ. ಆಶಂಗೆ ಇಷ್ಟ ಇಲ್ಲ ಯಾವತ್ತು ತಿನ್ನೋದಕ್ಕೆ. ಅವಳು ಸ್ವಲ್ಪ ಬೇಜಾರದಲ್ಲಿದ್ದಾಳೆ, ಟೇಸ್ಟ್ ಮಾಡಿ ಹೇಳು ಅಂತಂದೆ ನಾನು ಮಾಡೋ ರೆಸಿಪಿನ, ಹಾಗಾಗಿ ಟೇಸ್ಟ್ ಮಾಡಿಲ್ಲ ಅಷ್ಟೇ. ನೋಡಿ ಅಲ್ಲಿ ಅಲ್ಲಿ ಇಟ್ಲು, ಅವಳು ಚೆನ್ನಾಗಿದೆ ಇಲ್ಲ ಅಂತೆಲ್ಲ, ಅವಳ ಮನಸ್ಸು ಸರಿ ಇಲ್ಲ, ಸ್ವಲ್ಪ ಬೇಜಾರಾಗಿದ್ದಾರೆ. ಹಾಗಾಗಿ ಒಂದು ರೆಸಿಪಿ ಅವ್ರು ಕೇಳಿದ ಸಲುವಾಗಿ ಒಂದು ವೀಕ್ ಮೇಲಾಗೋಯ್ತಲ್ವ, ಅದಕ್ಕೋಸ್ಕರ ನಾನು ಗುರುವಾರದಿಂದನೇ ಪ್ಲ್ಯಾನ್ ಮಾಡಿದೆ. ಹಾಗಾಗಿ ಒಂದು ರೆಸಿಪಿ ಮಾಡಬೇಕು ಅಂತೇಳಿ ಮಾಡಿದ್ದೀನಿ ಫ್ರೆಂಡ್ಸ್. ಹೀಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಓಕೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಯೆಲ್ಲೋ ಪೌಡರ್ ಹಾಕೋದ್ಕಿಂತ ಕೇಸರಿ ಕಲರ್ ತಂದಾಕಿ, ಕಲರ್ ಪೌಡರ್ ಬರುತ್ತಲ್ವ, ಅದನ್ನಾಕಿ ತುಂಬ ಚೆನ್ನಾಗಿ ಕೇಸರಿ ಕಲರ್ ಪೌಡರ್ ತಂದಾಕಿ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನೋಡಿದ್ರಲ್ವಾ, ಇವತ್ತಿನ ಒಂದು ಡೇ ಹೀಗಿತ್ತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಮ್ಮ ಕೂಕುಗೆ ಇವತ್ತು ಇನ್ನು ತುಂಬ ಇಷ್ಟ ಆಗಿರೋಂಥದ್ದನ್ನ ತಂದುಕೊಟ್ಟೆ. ಕೂಕು ಏನು ಮಾಡಿದ್ಲು ಅಂತಂದರೆ ಬೈಸ್ಕೊಂಡಿದ್ಲು ನಿನ್ನೆ ಸಾಯಂಕಾಲ. ಅವಳು ಕೂಕು ಬೈಸ್ಕೊಂಡಿದ್ದಳು, ಇನ್ನೂ ಕೂಡ ಸರಿಯಾಗಿಲ್ಲ, ಈಗಲೂ ಕೂಡ ಸರಿಯಾಗಿಲ್ಲ ಅವಳು. ಹಾಗಾಗಿ ನಾನು ಅವಳಿಗೊಂದೆರಡು ಮಾತು ಬೈದಿದ್ದೆ. ನಂಗೆ ಅವಳು ಬೈದ ತಕ್ಷಣ ಅವಳು ಸಪ್ಪಗಿರ್ತಾಳಲ್ಲ, ಅವಾಗ ಏನಾದರೂ ಒಂದು ತಂದುಕೊಟ್ಟು ಅಭ್ಯಾಸ. ಹಾಗಾಗಿ ಅವಳಿಗೆ ಇಷ್ಟವಾದಂಥ ಒಂದು ಗೋಬಿ ಮಂಚೂರಿನ, ಸಾರಿ ಗೋಬಿ ಮಂಚೂರಿ ಪಾನಿಪುರಿ ತುಂಬ ಇಷ್ಟಪಡ್ತಾಳೆ, ಪಾನಿಪುರಿನ ತಂದುಕೊಟ್ಟೆ, ತಿಂದು ಸ್ವಲ್ಪ ಖುಷಿಯಾದಳು. ಒಂದು ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಸರಿ ಆಗಿದ್ದಾಳೆ, ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಸರಿ ಆಗಿಲ್ಲ. ಹಿಂಗೆ ನೋಡ್ತಾಳೆ, ನೋಡೋದೇ ಇಲ್ಲ ನನ್ನನ್ನು, ಆ ಥರ ಬೇಜಾರಾಗ್ಬಿಟ್ಟಿದ್ದಾಳೆ. ಓಕೆ ಫ್ರೆಂಡ್ಸ್, ಇರಲಿ, ಹೆಂಗಿರುತ್ತೆ ಆಮೇಲೆ ಡೇ ಬೈ ಡೇ ಸರಿ ಆಗ್ತಾಳೆ ನನ್ನ ಮಗಳು ಅಂತಲೇ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಲೈಕ್ ಕೊಟ್ಟು ನನಗೂ ಕೂಡ ವ್ಯೂಸ್ ಕೊಡಿ ಅಂತ ಕೇಳ್ಕೊತೀನಿ. ವ್ಯೂಸ್ ಕೊಡಿ, ಲೈಕ್ ಕೊಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ take care, bye, love you all.